Hello friends, ನೋಡ್ರಿ, ಶಿವಾನಿಗೆ ಪ್ರತಿ ವರ್ಷನೂ ಒಂದೊಂದು ಗಿಫ್ಟ್ ಕೊಟ್ಕೊತ ಬಂದೇನಿ ರೀ ನ್ಯೂ ಇಯರ್ಗೆ. ಈ ವರ್ಷನೂ ಆಕಿಗೆ ಏನಾದರೂ ಸರ್ಪ್ರೈಸ್ ಗಿಫ್ಟ್ ಕೊಡ್ಬೇಕಂತ ಅನ್ಕೊಂಡೇನಿ. ಬರ್ರಿ, ಯಾವ ಗಿಫ್ಟ್ ಕೊಡಿಸ್ತೇನಂತ ನೋಡೋಣ. ಆಕಿಗೆ ಗೊತ್ತಿಲ್ದಂಗೆ ತೊಗೊಂಡು ಹೋಗ್ಬೇಕಂದ್ರೆ, ಆಕಿನ ಅಲ್ಲಿ ಬಿಟ್ಟು ಬರ್ಬೇಕಂದ್ರೆ ನಿಂದ್ರಲೇ ಇಲ್ಲ, ಕರ್ಕೊಂಬಂದೇವಿ. ಈಗ ಆಕಿಗೆ ಗೊತ್ತಿಲ್ದಂಗೆ ತೊಗೊಂಡು ಹೋಗ್ಬೇಕು. ಹೆಂಗೆ ತೊಗೊಂಡು
ಅಂತಂದು ಬಂದು ನಮ್ಮ ಮನೆಯವರೇ ಶಾಪಿಂಗ್ ಚಾಲೂ ಮಾಡ್ಯಾರ ಇಲ್ಲಿ. ಹೆಸರು ಶಿವಾನಿ, ಆದ್ರೆ ನೋಡ್ರಿ ಇಷ್ಟೆಲ್ಲ ಡ್ರೆಸ್ ತೊಗೊಳತ್ತಾರ. ಅಕ್ಕಿಗಿಲ್ಲ, ನಿನಗಾನೆ ಇಲ್ಲ
ಹೇಳಿ ನಮ್ಮ ಮನೆಯವ್ರು ಇಷ್ಟು ಶಾಪಿಂಗ್ ಮಾಡಿದ್ರು ನೋಡಿ. ಫೈನಲ್ ಆಕಿಗೆ ಒಂದು ಗಿಫ್ಟ್ ತೊಗೊಂಡೆ ರೀ. ತೊಗೊಂಡು ಹೋಗೋದು ಭಾಳ ಕಷ್ಟ ಆಗತೈತೆ ರೀ ಆಕಿಗೆ ಗೊತ್ತಿಲ್ದಂಗೆ ತೊಗೊಂಡು ಹೋಗೋದಂದ್ರೆ. ಅದೇನು ಅದೇನಂತ ಕೇಳಾಕತ್ತಿದ್ಲು. ಹಲೋ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನಿನ್ನೆ ವ್ಲಾಗ ಈಗ ಕಂಟಿನ್ಯೂ ಮಾಡತ್ತೇನೆ ರೀ. ಎಲ್ರಿಗೂ ಹ್ಯಾಪಿ ನ್ಯೂ ಇಯರ್. ನೀವು ಕಂಡಂಥ ಕನಸೆಲ್ಲ ನನಸಾಗಲಿ. ನಮ್ಮೆಲ್ಲರ ಮೇಲೂ ಶ್ರೀ ಗುರು ರಾಘವೇಂದ್ರ ಸ್ವಾಮಿಯವರ ಕೃಪಾಶೀರ್ವಾದ ಎಲ್ಲರ ಮೇಲೂ ಇರಲಿ. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ ಈ ವರ್ಷ ಅಂತ ಹೇಳ್ಕೊತ ಇವತ್ತಿನ ವ್ಲಾಗ್ ಇಲ್ಲಿಂದ ಸ್ಟಾರ್ಟ್ ಮಾಡತ್ತೇನೆ ರೀ. ಬರೀ ಶಿವಾನಿಗೆ ಇವತ್ತಿನ ಗಿಫ್ಟ್ ಕೊಡ್ಬೇಕ್ರಿ. ಅಕ್ಕಿ ಎಕ್ಸೈಟ್ಮೆಂಟ್ ಹೆಂಗೈತಂತ ನೋಡೋಣ ಬರ್ರಿ. ಇನ್ನೂ ಮಕ್ಕೊಂಡಾಳ್ರಿ ಅಕ್ಕಿ.
Good morning.
ನೋಡ್ರಿ, ಇನ್ನೂ ಮಕ್ಕೊಂಡಾಳ್ರಿ.
Happy new year Shivani. ಅಮ್ಮನಿಗೊಂದು ಗಿಫ್ಟ್ ತಂದೆ ಹೇಳಿ ಕೊಡ್ತೀನಿ. ತಿನ್ನೋದಲ್ಲ ಪಜ್ಜಿ, ನಿಂಗೆ ಗಿಫ್ಟ್ ಕೊಡ್ತೇನೆ, ಕಣ್ ಮುಚ್ಕೊಂಬ. ಹೇಳಪ್ಪು, ಏ ಗುಡ್ ಮಾರ್ನಿಂಗ್ ಹೇಳ. Good morning. ಹ್ಞೂ, ಶಾನೆ ಇಲ್ಲ ನೀನು? ಶಾನೆ ಇಲ್ಲ.
ಅಮ್ಮ ಬರತ್ತಾಳ್ರಿ ಈಗ, ಎದ್ದಾಳ.
Good morning Ammu, happy new year. ನಿಂಗೇನು ಗಿಫ್ಟ್ ತಂದೆ ಹೇಳ?
ಅಂತ ನೋಡ್ರಿ ಫ್ರೆಂಡ್ಸ್, ಶಿವಾನಿಗೆ ಹ್ಯಾಪಿ ನ್ಯೂ ಇಯರ್ಗೆ ಇದು ಗಿಫ್ಟ್ ತೊಗೊಂಡು ಕೊಡ್ತೇನೆ ರೀ. ಪ್ರತಿ ವರ್ಷ ಒಂದು ಗಿಫ್ಟ್ ತೊಗೊಂಡು ಕೊಟ್ಟೇವಿ ಆಕಿಗೆ. ಅದಕ್ಕೆ ಈ ವರ್ಷ ಆಕಿಗೆ ಇದು ಯೂಸ್ ಆಕೈತಂತ ಕೊಡಾಕತ್ತೀವಿ.
ನಾನು ಬಲ್ಲಿತೀನಿ ಅದು ಮ್ಯಾಗ.
ಹಾಂ.
ಇದು ಮ್ಯಾಗ ಬಲ್ಲಿತೀನಿ.
ಬರೀತಿ? ಮತ್ತೆ thank you ಹೇಳ ಮಮ್ಮಿಗೆ.
Thank you.
ಮತ್ತೆ ಪಪ್ಪಿ ಕೊಡು. ಹ್ಞೂ, ಇದಕ್ಕೆ ಇಷ್ಟ ಆಯ್ತಾ ನಿಂಗೆ ಭಾಳ? ನಗ ಇಷ್ಟು ಕರೆ ಹೇಳ ಅವ್ರಿಗೆ, thank you ಹೇಳು.
Thank you.
Happy new year ಆವಲ್ಲ.
Happy Lena.
Happy new year.
Happy
ನೋಡ್ರಿ ಎಷ್ಟು ಖುಷಿ ಆಯ್ತು ಆಕಿಗೆ ಇದನ್ನ. ಅಮ್ಮ, ನಿಂಗೆ ಇಷ್ಟ ಆಗ್ತಿದೆ?
ನೋಡ್ರಿ ಫ್ರೆಂಡ್ಸ್, ಶಿವಾನಿಗೆ ಸ್ಟಡಿ ಟೇಬಲ್ ತೊಗೊಂಬಂದೇವಿ.
ಇದನ್ನ ತೆಗಿ ಬರ್ರಿ ನೋಡೋಣ.
ಆಕಿಗೆ ಗೊತ್ತಾಗ್ಲಂಗೆ ತೊಗೊಂಬಂದು ಕೊಟ್ಟಿವಿ. ಆಕಿಗೆ ಅದ್ರ ಭಾಳ ಅಂದ್ರೆ ಭಾಳ ಇಷ್ಟ ರೀ ಆಕಿಗೆ. ಯಾಕಂದ್ರೆ ಆಕಿ ಒಂದು ನೋಡಿದ್ಲು ರೀ ಅಲ್ಲಿ ನಮ್ಮ ಅವ್ರ ಮನೆಯೊಳಗೆ, ಅದ್ರ ಮೇಲೆ ಕುಂತು ಬರಿತೀನಿ ಬರಿತೀನಿ ಅಂತ ಸ್ಟಾರ್ಟ್ ಮಾಡಿದ್ಲ.
ಯಾರು ಯಾರು ಬಂದಾರಲ್ಲ?
ಅದಕ್ಕೋಸ್ಕರ ಆಕಿಗೆ ಯೂಸ್ ಆಗಲಿ ಅಂತ ಇದನ್ನು ತೊಗೊಂಬಂದೇನಿ. ಹೆಂಗೆ ಅನ್ನಿಸ್ತ್ರಿ ಆಕಿ ಗಿಫ್ಟ್?
ಯಾರು ತಂದಾರ ಹೇಳಲ್ಲ.
ಇನ್ನು ನಾನು ಪಪ್ಪ.
ಕಮೆಂಟ್ಸ್ ಒಳಗೆ ತಿಳಿಸ್ರಿ. Thank you. ನೋಡ್ರಿ, ನಮ್ಮ ಶಿವಾನಿಗೆ ಭಾಳ ಅಂದ್ರೆ ಭಾಳ ಖುಷಿ ಆಗೈತಿ.
ಹಾಂ ಹಾಂ,
ಬರಿತೀನಿ ಬರಿತೀನಿ ಅಂತ ಈಗ ಸ್ಟಾರ್ಟ್ ಮಾಡಿಬಿಟ್ಟಾಳ್ರಿ ಈಗ.
ಸರಿ.
ನೋಡ್ರಿ ಅಮ್ಮ, ನಿಂಗೆ ಇಷ್ಟ ಆತ ಇದು ಗಿಫ್ಟ್? Thank you ಹೇಳ ಮತ್ತೆ ಮಮ್ಮಿ.
Thank you.
ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಗ್ಬಿಟ್ಟತಿ ಅಲ್ಲಪ್ಪಾಜಿ? ಖುಷಿ ಆಗೈತಪ್ಪ ನಿಂಗೆ?
ನಮ್ಮ ಬುಕ್ ಬುಕ್
ಹಾಂ, ಬುಕ್ ಕೊಡ್ಲಿ? ಮಕ ತಕ್ಕೋ, ಬ್ರಷ್ ಮಾಡು, ಹಾರ್ಲಿಕ್ಸ್ ಕುಡ್ದು ಬರೀ ಅಂತ.
ಇನ್ನು ಬೆಚ್ಚಿಕ್ಕು.
ಹ್ಞೂ ನಡಿ, ಬ್ರಷ್ ಕೊಡ್ತೇನೆ ನಡಿ, ಬ್ರಷ್ ಮಾಡಿ ನಡಿ, ಬರ್ರಿ.
ನಿಂಗ.
ಹ್ಞೂ, ವೆರಿ ಗುಡ್. ನೋಡ್ರಿ, ಸಿಕ್ಸ್ ಹೆಂಗೆ ಬರ್ತದೆ, ಹಂಗೆಲ್ಲ ಗೀಚಾ ಬಾರ್ದು. ನೋಡ್ರಿ ಫ್ರೆಂಡ್ಸ್, ಪ್ರತಿ ವರ್ಷ ಯಾವ ಗಿಫ್ಟ್ ಕೊಡಿಸ್ತಿದ್ನೋ ಆಕೆಗೆ ಅಷ್ಟು ಗೊತ್ತಾಗ್ತಿದ್ದಿಲ್ಲ. ಈ ವರ್ಷ ನೋಡ್ರಿ, ಇದು ಕೊಡ್ಸಿದ ಕೂಲೇನ ಬರ್ಯಾಕೆ ಸ್ಟಾರ್ಟ್ ಮಾಡ್ಯಾಳ್ರಿ. ನೋಡ್ರಿ, ಸಿಕ್ಸ್ ಹೆಂಗೆ ಬರಿತಾಳೆ ನೋಡ್ರಿ. ಭಾಳ ಶಾನೆ ಅದಾಳ್ರಿ ಫ್ರೆಂಡ್ಸ್ ನಮ್ಮ ಶಿವಾನಿ. ದೇವ್ರೇ ಆಕಿನ ನನಗೆ ಕೊಟ್ಟಿದ್ದು ಹಂಗೆ ಗಾಡ್ ಗಿಫ್ಟ್ ರೀ. ಅಮ್ಮ, ಹಂಗೆಲ್ಲ ಬರಿಬೇಡ, ಇದ್ರ ತೆಳಗೆ. ಹಾಂ, ಇಲ್ಲಿ ಇಷ್ಟ ಬರಿ. Ice, very good. ಇಲ್ಲೊಂದು. ಅಮ್ಮ, ನಿಂಗೆ ಇದು ಇಷ್ಟ ಆಗೈತಪ್ಪಿ? ನೋಡ್ರಿ, ಎಷ್ಟು ಖುಷಿಲಿ ಬರೆಯತ್ತಾಳ. ನಂಗೆ ಅದೇ ಖುಷಿ ಆಯ್ತು. ನಾ ಬೇರೆ ಏನು ಗಿಫ್ಟ್ ತಂದು ಕೊಟ್ಟಿದ್ರು ಯೂಸ್ ಆಕಿದ್ದಿಲ್ಲ, ಇದನ್ನು ಕೊಡ್ಸೀನಿ ಆಕಿಗೆ. ನೋಡ್ರಿ, ಸಿಕ್ಸ್ ಹೆಂಗೆ ಬರಿತಾಳೆ ನೋಡ್ರಿ. ಈಗ ನೋಡಿದ್ರೆ ತ್ರೀ ಪ್ಲಸ್ ರೀ ಈಕಿಗೆ ಏಜ್. ಅಮ್ಮ, ವಕ್ರತುಂಡ ಹೇಳಪ್ಪ.
ಕೊಕ್ಕೋತುಂಡ ಮಯ್ಯಾಕಾಯಿ ಚೂರಕೋತಿ ಸಮಪ ದಿವ್ಯಂ ಕರೆದವ ತಂಬುಂಬವ ತಚ್ಚಾತಿ.
ಹಾಂ. <laughs> ಏನಮ್ಮ, ಸ್ಕೂಲಿಗೆ ಹೋಗಿಲ್ಲ? ನೋಡ್ರಿ, ಬಿಡವಲ್ರಿ ಅದನ್ನು.
ಹ್ಮ್.
ನೋಡ್ರಿ ಫ್ರೆಂಡ್ಸ, ನನ್ನ ಮಾರ್ನಿಂಗ್ ಇವತ್ತಿನ ರುಟೀನ್ ಹೆಂಗಿತ್ತು ರೀ. ಪೂಜೆ ಎಲ್ಲ ಮುಗಿಸ್ಕೊಂಡೆ. ಶಿವಾನಿ ಸ್ಕೂಲಿಗೆ ಹೊಂಟಿದ್ಲ ರೀ, ಅದಕ್ಕೆ ಆಕಿಗೆ ಹಾರ್ಲಿಕ್ಸ್ ಕೊಟ್ಟೆ. ನೋಡ್ರಿ, ಈಗ ಶಿವಾನಿ ಸ್ಕೂಲಿಗೆ ಹೊಂಟಾಳ್ರಿ. ಅದಕ್ಕೆ ಈಗ ಹಾರ್ಲಿಕ್ಸ್ ಕುಡ್ದಕ್ಕಿನ ಸ್ಕೂಲಿಗೆ ಹೋಗ್ಬಿಟ್ಟು ಬರ್ತೀನಿ. ಇವತ್ತಿನ ಬೆಳಗಿನ ರುಟೀನ್ ಹೆಂಗಿತ್ತು ರೀ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗೈತಿ, ಪ್ಲೀಸ್ ಲೈಕ್ ಮಾಡಿರಿ. Thank you for.